ಬಾಗಿನ ಸಮರ್ಪಿಸ್ತಕ್ಕಂಥದ್ದು ಮತ್ತೆ ತೆಪ್ಪೋತ್ಸವ ಮಾಡ್ತಕ್ಕಂಥ ಒಂದು ಪುಣ್ಯದ ಕೆಲಸವನ್ನ ಗೌರಿ ಶಂಕರಣ್ಣವರು ಮತ್ತೆ ಎಂ ಎಲ್ ಸಿ ರವಿಯಣ್ಣರ ನೇತೃತ್ವದಲ್ಲಿ ತುಮಕೂರು ಗ್ರಾಮಾಂತರ ಮತ್ತೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಯ ಸಮಕ್ಷಮದಲ್ಲಿ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಪುಣ್ಯದ ಕೆಲಸದಲ್ಲಿ ನಾನು ಭಾಗಿಯಾಗಿರ್ತಕ್ಕಂಥದ್ದು ಬಹಳ ಸಂತಸ ತಂದಿದೆ. ಇದರಿಂದ ಈ ಭಾಗದ ಜನತೆಗೆ, ವಿಶೇಷವಾಗಿ ರೈತರಿಗೆ ತಾಯಿ ಕೆಂಪಮ್ಮ ದೇವಿ ಮತ್ತೆ ನವದುರ್ಗ ದುರ್ಗೆಯರು ಸದಾಕಾಲ ಒಳ್ಳೆ ಆರೋಗ್ಯ ಕೊಟ್ಟು ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ಲಿ. ಒಳ್ಳೆ ಮಳೆ ಬಂದು ಒಳ್ಳೆ ರಾಗಿ ಬೆಳೆ ಆಗಿದೆ, ಆ ಬೆಳೆಗೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ತೊಂದರೆ ಆಗ್ಲಿ, ಒಳ್ಳೆ ಮಳೆ ಮುಂದಿನ ದಿನಗಳಲ್ಲೂ ಈ ಭಾಗದಲ್ಲಿ ನಡೆಸ್ಲಿ. ವರುಣ ದೇವ ಸಕಲ ನಲವ ನವದುರ್ಗೆಯರ ಆಶೀರ್ವಾದ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಮತ್ತೆ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಜನತೆಯ ಮೇಲೆ ಇರ್ಲಿ ಅಂತ ಹೇಳಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ಇದಕ್ಕೆ ಒಂದು ಶುಭ ಹಾರೈಸ್ತೀನಿ. ಮತ್ತೆ ಇದಕ್ಕೆ ಸಹಕರಿಸಿದಂತ ಎಲ್ರಿಗೂ ನಾನು ಧನ್ಯವಾದಗಳನ್ನ ಮತ್ತೆ ಕೃತಜ್ಞತೆಗಳನ್ನ ಸಮರ್ಪಿಸ್ತೇನೆ. ನನ್ನ ಗಮನಕ್ಕೆ ಮಾನ್ಯ ಗೌರಿ ಶಂಕರಣ್ಣ ಅವರು ಇಲ್ಲಿ ನನ್ನ ಅವಧಿಯಲ್ಲಿ ಮಾಡಕ್ಕಾಗಿಲ್ಲ, ನೀನೇನಾದ್ರೂ ಮಾಡಿ ಸರ್ಕಾರದಿಂದ ಅನುದಾನ ಮಂಜೂರು ಮಾಡಿಸಿ ಕೆಲಸ ಮಾಡಿಸ್ಬೇಕು ಅಂತ ಹೇಳವ್ರೆ. ಕೆಲವೇ ದಿನಗಳಲ್ಲಿ ಭೂಮಿ ಪೂಜೆ ಮಾಡಿ ಕಾಮಗಾರಿಯನ್ನ ಪ್ರಾರಂಭಿಸ್ತಕ್ಕಂಥ ಕೆಲಸವನ್ನ ಮಾಡಿ ಒಳ್ಳೆ ಗುಣಮಟ್ಟದ ಕಾಮಗಾರಿಯನ್ನ ಮಾಡಿ ಪೂರ್ಣಗೊಳಿಸ್ತೇವೆ.
ದೇವರ
ಖಂಡಿತ ದೇವರ ಸೇವೆ ಮಾಡಕ್ಕೆ ಯಾವುದೇ ಒಂದು ಅಡ್ಡಿ ಆತಂಕ ಇರೋದಿಲ್ಲ, ಸದಾ ಮುಂದುವರಿತದೆ.
ಸರ್ ದೇವರಕ್ಕೆ ಮಾಡಿದ್ರು ಇವತ್ತು ಸಂದೇಶ ಅಂತ.
ದೇವರ ಕೆರೆ ಏನಾದ್ರು ಅಪವಿತ್ರ ಮಾಡ್ಲಿಕ್ಕೆ ಡಿ ಪಿ ಆರ್ ಏನಾದ್ರು ತಯಾರಿಸಿದ್ರೆ ಅದು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಒಂದು ಈ ಜಂಟಿ ಕಾರ್ಯಾಚರಣೆಯ ಕೊಡುಗೆ, ನಂದಾಗ್ಲಿ ನಮ್ ಪಕ್ಷದಾಗ್ಲಿ ಅಲ್ಲ. ಅವತ್ತು ಡಿ ಪಿ ಆರ್ ಮಾಡಿದ್ದು, ಕೆಂಗಲ್ ಕೆರೆ ಸೇರಿಸಿದ್ದು, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಅರವತ್ತೊಂಬತ್ತು ಕೆರೆಗಳನ್ನ ಸೇರಿಸಿದ್ದು ಸಹ ಬಿಜೆಪಿ ಸರ್ಕಾರ. ಅವತ್ತಿನ ಹಿಂದಿನ ಸರ್ಕಾರದ ಶಾಸಕರಾಗಿದ್ದಂತವ್ರು ಶ್ರೀನಿವಾಸ ಮೂರ್ತಿ ಅವರು. ಇದಕ್ಕೂ ನನಗೂ ಸಂಬಂಧ ಇಲ್ಲ. ಈ ಯೋಜನೆಯನ್ನ ನಿಲ್ಸಿದ್ರೆ ನಿಲ್ಸ್ಬಿಟ್ರು ಶಾಸಕರು ಅಂತ ಅಪಪ್ರಚಾರ ಮಾಡ್ತಾರೆ ಅಂತ ಹೇಳಿ ಜನಕ್ಕೆ ಒಳ್ಳೇದಾಗ್ಬೋದೇನೋ, ನೀರ್ ಬಂದು ಅಂತರ್ಜಲ ಹೆಚ್ಚಾದ್ರೆ ಅಂತ ಒಳ್ಳೆ ದೃಷ್ಟಿಯಲ್ಲಿ ಮಾಡಿದೀವಿ ಹೊರತು ಇದ್ರ ಪಾಪ ಏನಾದ್ರೂ ಸುತ್ಕೋಬೇಕಾದ್ರೆ ಅದು ಅವ್ರಿಗೆ ಸುತ್ಕೋಬೇಕು. ನಾನೇನಾದ್ರೂ ಆ ಪಾಪ ಮಾಡಕ್ ಕೊಟ್ಟಿದ್ರೆ ದೇವ್ರು ನಮಗೂ ಒಳ್ಳೇದ್ ಮಾಡೋದ್ ಬೇಡ ರೀ. ವೃಷಭಾವತಿ ನೀರು ಒಳ್ಳೇದೋ ಕೆಟ್ಟದ್ದೋ ಅಂತ ತೀರ್ಮಾನ ಮಾಡಿಬಿಟ್ಟು ಒಳ್ಳೇದು ಅಂತ ತೀರ್ಮಾನ ಮಾಡಿಬಿಟ್ಟಿರ್ತಕ್ಕಂಥದ್ದು ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಲ್ಲ. ಬಿಜೆಪಿ ಹೇಳ್ಬೇಕು. ಬೊಮ್ಮಾಯಿ ಅವರು, ಸನ್ಮಾನ್ಯ ಹಿಂದಿನ ನೀರಾವರಿ ಸಚಿವರಾಗಿರ್ತಕ್ಕಂಥ ಮಾಧುಸ್ವಾಮಿ ಅವರು, ಅಂದಿನ ಸಚಿವ ಸಂಪುಟದಲ್ಲಿ ಸಚಿವರಾಗಿದ್ದಂತವ್ರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಹಿಂದಿನ ಸಂಸದರಾಗಿರ್ತಕ್ಕಂಥ ಸುಧಾಕರ್ ಅವರು, ಮತ್ತೆ ಅವತ್ತಿನ ಸಚಿವರಾಗಿ ತುಮಕೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಮತ್ತೆ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಲೋಕಸಭಾ ಸದಸ್ಯರು ಮತ್ತೆ ಮಂತ್ರಿಗಳಾಗಿರ್ತಕ್ಕಂಥ ಸೋಮಣ್ಣವರು ಅದು ಒಳ್ಳೇದ ಅದು ಕೊಚ್ಚೆನ, ಅದು ಕೊಚ್ಚೆನ ಅಥವಾ ಕೊಚ್ಚೆ ಅಲ್ವಾ ಅಂತ ತೀರ್ಮಾನ ಮಾಡ್ಬೇಕಾಗಿರೋದು ಅದನ್ನ ಯಾರು ಸೃಷ್ಟಿ ಮಾಡಿದ್ರು ಅವರು, ನಾನಲ್ಲ. ಇದು ಸರಿ ಇಲ್ಲ ಅಂತ ತೀರ್ಮಾನ ಮಾಡೋದಾದ್ರೆ ಅದಕ್ಕೆ ರುಜುವಾತಾದ್ರೆ ನಂದೇನ್ ತಕರಾರಿಲ್ಲ. ಸರಿ ಇಲ್ದದ ನೀರ್ನ ನನ್ನ ಕ್ಷೇತ್ರಕ್ಕಾಗ್ಲಿ ಬೇರೆ ಕ್ಷೇತ್ರಕ್ಕಾಗ್ಲಿ ಕೊಡೋ ಅವಶ್ಯಕತೆ ಇಲ್ಲ. ಸರಿ ಇಲ್ಲ ಅಂತ ಯಾರು ನಿರೂಪಿಸ್ಬೇಕು ಅಂದ್ರೆ ಯಾರು ಮಾಡಕ್ ಕೊಟ್ರೋ ಅವ್ರು ನಿರೂಪಿಸ್ಬೇಕು. ಅದಕ್ಕೂ ನಮ್ ಸರ್ಕಾರಕ್ಕೂ ಇವತ್ತು ಅವ್ರು ಮಾಡಿದಂತದ್ನ ಮುಂದುವರ್ಸವ್ರು ಅಷ್ಟೇ ನಮ್ ಸರ್ಕಾರ.
ಸರ್, ತುಮಕೂರು ಗ್ರಾಮೀಣ.
ರಾ- ರಾಜಕೀಯವಾಗಿರ್ತಕ್ಕಂಥ ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ, ಆ ಬೇಗುದಿಗೆ ಇದಿಲ್ಲ.
ಬಂದಿದೆ.
ನನಗೂ ರೈತರು ಪ್ರತಿ ಹಳ್ಳಿಲೂ ಕೇಳ್ತಾವ್ರೆ, ಅವ್ರ ಏನನ್ನ ಮಾತಾಡ್ಕೊಳ್ಳಿ, ನೀರ್ ಬೇಕು ಅಂತ. ಆದ್ರೆ ಜನರಲ್ಲೆಲ್ಲ ಗೊಂದಲ ಇರೋದ್ರಿಂದ ಅವರೇ ಬೊಮ್ಮಾಯಿ ಅವರು ನೆಲಮಂಗ್ಲಕ್ ಬರ್ಲಿ, ಸರ್ ಸೋಮಣ್ಣ ಅವ್ರು ಬರ್ಲಿ, ಸುಧಾಕರ್ ಅವ್ರು ಬರ್ಲಿ, ಮತ್ತೆ ಆ ನೀರಾವರಿ ಸಚಿವರಾಗಿರ್ತ ಮಾಧುಸ್ವಾಮಿ ಅವ್ರು ಬಂದ್ಬಿಟ್ಟೆ ನೆಲಮಂಗಲ ಜನತೆಗೆ ಹೇಳ್ಬೇಕು, ನಾವು ಮಾಡ್ದಂತದ್ದು, ನಾವು ಅವತ್ತು ಮಾಡಿದ್ದ ನಮ್ ಸರ್ಕಾರ, ಇದು ಒಳ್ಳೇದಾಗಿದ್ರೆ ಒಳ್ಳೇದು, ನೀವು ಒಪ್ಕೊಳ್ಳಿ ಅಂತ ಹೇಳ್ಬೇಕು. ಇದು ಒಳ್ಳೇದಾಗಿಲ್ಲ, ಕೆಟ್ಟದ್ದು, ಇದು ಕೊಳಚೆ ಅನ್ನೋದಾದ್ರೆ ಅವರು ಬಹಿರಂಗವಾಗಿ ಹೇಳಿಕೆ ಕೊಡ್ಲಿ. ನೆಲಮಂಗಲ ಕ್ಷೇತ್ರಕ್ಕೆ ಬಂದು ಅದು ಸರಿ ಇಲ್ಲದಾದ ಅನ್ನೋದಾದ್ರೆ, ಅವರು ವೈಜ್ಞಾನಿಕವಾಗಿ ಸರಿ ಇಲ್ಲ ಅಂತ ನಿರೂಪಿಸಿದ್ರೆ, ಸರಿ ಇಲ್ಲ ಅನ್ನೋದ್ರ ಜೊತೆಗೆ ನಾನು ಅವ್ರ ಜೊತೆ ನಿಂತ್ಕೋತೀನಿ.